H M P V ಅಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತ ಹೇಳುವ ಸೋಂಕಿನ ಬಗ್ಗೆ ಅನಗತ್ಯವಾಗಿ ಬಹಳಷ್ಟು ಗಾಬರಿ, ಆತಂಕ, ಭಯವನ್ನು ಹುಟ್ಟಿಸುವ ಸುದ್ದಿಗಳನ್ನು ಇವತ್ತು ಮಾಧ್ಯಮಗಳ ಮೂಲಕ ಬಿತ್ತರಿಸಲಾಗ್ತಾ ಇದೆ. ಇದರ ಬಗ್ಗೆ ಜನಸಾಮಾನ್ಯರು ಅಥವಾ ಮಕ್ಕಳು ಅಥವಾ ತಾಯಂದಿರು ಯಾವುದೇ ಆತಂಕವನ್ನು ಪಡಬೇಕಾದ ಅಗತ್ಯ ಇಲ್ಲವೇ ಇಲ್ಲ. ಮೊದಲನೇದಾಗಿ, ಇದು ಅತ್ಯಂತ ಹಳೆಯದಾದ, ಅತ್ಯಂತ ಸಾಮಾನ್ಯವಾದ, ಅತ್ಯಂತ ಸರಳವಾದ, ಯಾವುದೇ ಸಮಸ್ಯೆಯನ್ನು ಉಂಟು ಮಾಡದೇ ಇರುವಂಥ ಒಂದು ವೈರಸ್ ಸೋಂಕು. ಇದು ಇಪ್ಪತ್ತು ವರ್ಷಕ್ಕಿಂತ ಮೇಲಿನವರಿಗೆ ಸುಮಾರಾಗಿ, ಅಂದರೆ ಆ ವಯಸ್ಸಿನ ಒಳಗೆ, ಇಪ್ಪತ್ತು ವರ್ಷದ ಒಳಗೆ ಎಲ್ಲ ಮನುಷ್ಯರಿಗೆ, ಎಲ್ಲ ಭಾರತೀಯರಿಗೂ ಕೂಡ ಇದು ಬಂದು ಹೋಗಿರ್ತದೆ. ಹೆಚ್ಚಿನವರು ನಾವು ನಮ್ಮ ಸಣ್ಣ ಪ್ರಾಯದಲ್ಲಿ, ನಾವು ಮಕ್ಕಳಾಗಿದ್ದಾಗಲೇ ಈ ಸೋಂಕನ್ನು ಪಡೆದಿರ್ತೇವೆ. ಆದ್ದರಿಂದ ಒಮ್ಮೆ ಇದು ಸೋಂಕು ಬಂದವರಿಗೆ ಮತ್ತೆ ಇದು ಸೋಂಕು ತಗುಲುವ ಸಾಧ್ಯತೆಗಳು ಇಲ್ಲವೇ ಇಲ್ಲ ಅಂತ ಹೇಳುವಷ್ಟು ಅಪರೂಪ. ಆದ್ದರಿಂದ ನಾವು ವಯಸ್ಕರಾದವರು ಇದರ ಬಗ್ಗೆ ಯಾವುದೇ ಚಿಂತೆ ಅಥವಾ ಗಾಬರಿ ಅಥವಾ ಆತಂಕವನ್ನು ಪಡಬೇಕಾಗಿಲ್ಲ. ಈಗ ಕೂಡ ವರದಿಯಾಗಿರುವ ಹಾಗೆ ಇದೆಲ್ಲ ಎರಡು ಮೂರು ತಿಂಗಳ ಮಕ್ಕಳಲ್ಲಿ ಅಷ್ಟೇ ಕಾಣ್ತಾ ಇದೆ. ಯಾಕೆಂದರೆ ಅವರು ಹುಟ್ಟಿದ ಮಕ್ಕಳಲ್ಲಿ ಇದಕ್ಕೆ ಬೇಕಾದಂಥ ಏನು ಹೆಚ್ಚಿನ ಪ್ರಮಾಣದ ರೋಗ ನಿರೋಧಕ ಶಕ್ತಿ ಅವರಲ್ಲಿ ಇರುವುದಿಲ್ಲ. ಸಾಕಷ್ಟು ಮಟ್ಟಿಗೆ ರೋಗ ನಿರೋಧಕ ಶಕ್ತಿ ತಾಯಿಯ ಹಾಲಿನ ಮೂಲಕ ಅವರಿಗೆ ಸಿಕ್ಕಿರ್ತದೆ. ಅದು ಸರಿಯಾಗಿ ಸಿಗದ ಮಕ್ಕಳಿಗೆ ಅಷ್ಟೇ ಈ ಸೋಂಕು ತಗಲ್ಬೋದು. ಅದು ಅದಕ್ಕೆ ತೀರಾ ಅಪರೂಪಕ್ಕೆ ಇದು ಮಕ್ಕಳಿಗೆ ಬರ್ತದೆ. ಬಂದರೂ ಕೂಡ ಅವರು ಒಂದೆರಡು ದಿನದಲ್ಲಿ ತನ್ನಿಂತಾನಾಗಿ ವಾಸಿ ಆಗ್ತಾರೆ. ಅವರ ದೇಹದ ರೋಗ ನಿರೋಧಕ ಶಕ್ತಿಯೇ ಅವರನ್ನು ಗುಣಪಡಿಸ್ತದೆ. ಇದಕ್ಕೆ ಯಾವುದೇ ನಿರ್ದಿಷ್ಟವಾದ ಔಷಧ ಇಲ್ಲ, ಅಂಥ ಔಷಧದ ಅಗತ್ಯವೂ ಕೂಡ ಇಲ್ಲ. ಒಂದು ವೇಳೆ ತೀರಾ ಅಪರೂಪಕ್ಕೆ ಯಾವುದಾದ್ರೂ ಮಗುವಿಗೆ ಈ ಸೋಂಕು ತಗಲಿದಾಗ ಜ್ವರ ಜಾಸ್ತಿಯಾಗಿ ಅಥವಾ ಉಸಿರಾಟಕ್ಕೆ ಸಮಸ್ಯೆ ಆಗಿ ಏನಾದರೂ ಸಮಸ್ಯೆಗಳಾದರೆ ಅಂಥ ಮಕ್ಕಳನ್ನು ದಯವಿಟ್ಟು ಕೂಡಲೇ ನಿಮ್ಮ ಶಿಶುರೋಗ ತಜ್ಞರಿಗೆ ತೋರಿಸಿ. ಅವರು ಆ ಸಮಸ್ಯೆಗೆ ಬೇಕಾದಂಥ ಚಿಕಿತ್ಸೆಯನ್ನು ಕೊಡ್ತಾರೆ. ಮಕ್ಕಳು ಸಂಪೂರ್ಣವಾಗಿ ಅದರಿಂದಲೂ ಗುಣಮುಖರಾಗ್ತಾರೆ. ಅದರಿಂದ ಯಾರೂ ಕೂಡ ಇದರ ಬಗ್ಗೆ ಗಾಬರಿ ಆಗಬೇಕಾಗಿಲ್ಲ. ಈಗಾಗಲೇ ವಿಶ್ವ ಆರೋಗ್ಯ ಸಂಸ್ಥೆ, ಚೀನಾದ ಸರ್ಕಾರ, ಚೈನಾದ ಆಡಳಿ ಆರೋಗ್ಯ ವ್ಯವಸ್ಥೆ, ಭಾರತದ ಸರ್ಕಾರ, ಭಾರತದ ಆರೋಗ್ಯ ಸಚಿವರು, ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕದ ಆರೋಗ್ಯ ಸಚಿವರು, ಆರೋಗ್ಯ ಇಲಾಖೆ ಎಲ್ಲರೂ ಕೂಡ ಭಾಳ ಸ್ಪಷ್ಟವಾಗಿ ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ, ಚೈನಾದಲ್ಲಿ ಆಗಲಿ ವಿಶ್ವದ ಯಾವುದೇ ಭಾಗದಲ್ಲಿ ಆಗಲಿ ಈ ವೈರಸ್ ಏನು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹರಡ್ತಾ ಇಲ್ಲ. ಈ ಮೊದಲು ಎಷ್ಟೋ ವರ್ಷಗಳಿಂದ ನಾವು ನೋಡ್ತಾ ಬಂದಿರೋ ಥರನೇ ಇದು ಈಗಲೂ ಕೂಡ ಇದೆ. ಚೈನಾದಲ್ಲಿ ಎಲ್ಲ ಆಸ್ಪತ್ರೆಗಳು ಭರ್ತಿಯಾಗಿದೆ ಅಂತ ಹೇಳೋದಕ್ಕೆ ಯಾವುದು ಅದು ಸುಳ್ಳು. ಅದು ಅಲ್ಲಿ ಪರಿಸ್ಥಿತಿ ಸಹಜವಾಗಿದೆ. ಆದ್ದರಿಂದ ಇಂಥ ಇಲ್ಲದೇ ಇರುವಂಥ ವಿಚಾರಗಳನ್ನು ಹುಟ್ಟಿಸಿ ಹಾಕಿ ಜನರನ್ನು ಈ ರೀತಿಯಾಗಿ ಭೀತಿಗೊಳಿಸೋದ್ರಿಂದ ಯಾವ ಏನೋ ಹುನ್ನಾರ ಇರ್ಬೋದು. ಇವತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಲ್ಯಾಬೊರೇಟರಿಗಳಲ್ಲಿ ಶ್ವಾಸಕೋಶದ ವೈರಸ್ಗಳನ್ನು ಮತ್ತು ಬ್ಯಾಕ್ಟೀರಿಯಾಗಳನ್ನು ಪರೀಕ್ಷೆ ಮಾಡುವಂಥ R T P C R ಪರೀಕ್ಷೆಗಳನ್ನು ಇವತ್ತಲ್ಲಿ ಅಭಿವೃದ್ಧಿಪಡಿಸಿದ್ದಾರೆ. ಅಂಥ ಪರೀಕ್ಷೆಗಳಿಗೆ ನಾಲ್ಕೂವರೆ ಸಾವಿರದಿಂದ ಹದಿನೈದು ಸಾವಿರದವರೆಗೆ ಅವರು ದರ ನಿಗದಿ ಮಾಡಿದ್ದಾರೆ. ಬಹುಶಃ ಈ ರೀತಿಯಾಗಿ ಭಯಭೀತರನ್ನಾಗಿ ಮಾಡಿದರೆ ಜನರು ಒಂದು ಕೆಮ್ಮಿದರೆ, ಒಂದು ಸಲ ಸೀನಿದ್ರೆ, ಒಂದು ಸ್ವಲ್ಪ ಜ್ವರ ಬಂದರೆ ಈ ಲ್ಯಾಬೊರೇಟರಿಗಳಿಗೆ ಹೋಗಿ ಇಂಥ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಬೇಕು ಅಂತ ಹೇಳುವಂಥ ಏನು ಬಯಕೆ ಅವರದ್ದು ಇರ್ಬೋದು ಲ್ಯಾಬೊರೇಟರಿಗಳದ್ದು. ಇಂಥ ಪರೀಕ್ಷೆ ಅಗತ್ಯ ಇಲ್ಲವೇ ಇಲ್ಲ. ಯಾಕಂದರೆ ಇವೆಲ್ಲ ವೈರಸ್ಸಿನಿಂದ ಬರುವಂಥ ಕಾಯಿಲೆಗಳು, ಅದಕ್ಕೆ ನಿರ್ದಿಷ್ಟ ಚಿಕಿತ್ಸೆ ಅಗತ್ಯ ಇಲ್ಲ ಅಂತ ನಾನು ಹೇಳಿದಾಗೆ ಯಾವುದೇ ಚಿಕಿತ್ಸೆ ಅಗತ್ಯ ಇಲ್ಲ, ತನ್ನಿಂತಾನೇ ಗುಣ ಆಗ್ತದೆ. ಅದು ನೀವು ಅದು ಎಚ್ ಒನ್ ಎನ್ ಒನ್ ಇದೆಯಾ, ಎಚ್ ಫೈವ್ ಎನ್ ಒನ್ ಇದೆಯಾ, ಕೊರೋನಾ ಇದೆಯಾ, H M P V ಇದೆಯಾ ಅಂತ ಕಂಡು ಹಿಡಿದು ಏನೂ ಆಗುವಂಥದ್ದಿಲ್ಲ. ಯಾವುದಕ್ಕೂ ಚಿಕಿತ್ಸೆ ಅಗತ್ಯ ಇಲ್ಲ, ತನ್ನಿಂತಾನೇ ಗುಣ ಆಗ್ತದೆ. ಆದ್ದರಿಂದ ದಯವಿಟ್ಟು ಜನಸಾಮಾನ್ಯರು ತಮ್ಮ ಕಷ್ಟದಿಂದ ಪ ಸಂಪಾದಿಸಿದ ಹಣವನ್ನು ಇಂಥ ಪರೀಕ್ಷೆಗಳಿಗೆ ಖರ್ಚು ಮಾಡಿ ಕಾರ್ಪೊರೇಟ್ ಆಸ್ಪತ್ರೆಗಳನ್ನು ಲಾಭದತ್ತ ಕೊಂಡೊಯ್ಯುವಂಥ ಅಗತ್ಯ ಇಲ್ಲ. ಇವತ್ತು ಜನರ ಕಷ್ಟದಲ್ಲಿರುವಾಗ ಕಾರ್ಪೊರೇಟ್ ಆಸ್ಪತ್ರೆಗಳ ಷೇರು ಮೌಲ್ಯ ಏರ್ತಾ ಇರುವುದನ್ನು ನೀವು ಪತ್ರಿಕೆಗಳಲ್ಲಿ ಓದಿದ್ದೀರಿ. ನಾವು ಅವರನ್ನು ಲಾಭ ಪಡೆಯುವುದಕ್ಕೆ ಅವಕಾಶ ಕೊಡೋದು ಬೇಡ, ಧೈರ್ಯವಾಗಿರಿ. ಇನ್ನೊಂದು ಮುಖ್ಯ ವಿಷಯ ಏನಂತಂದು ನಾನಾಗಲೇ ಹೇಳಿದಾಗೆ ತಾಯಂದಿರ ಹಾಲಿನಿಂದ ಮಗುವಿಗೆ ರೋಗ ರಕ್ಷಣೆ ಸಿಗುವುದರಿಂದ ದಯವಿಟ್ಟು ಮಗುವಿಗೆ ಎದೆ ಹಾಲು ಉಣಿಸುವುದನ್ನು ಮುಂದುವರಿಸಿ, ಅದು ಅತ್ಯಗತ್ಯ ಅದು. ಮತ್ತು ಮೊದಲ ಆರು ತಿಂಗಳಲ್ಲಿ ಮಗುವಿಗೆ ಬೇರೆ ಏನೋ ಆಹಾರವನ್ನು ಕೊಡಬೇಕು ಕೊಡಬಾರದು. ತಾಯಿಯ ಹಾಲಷ್ಟೇ ಶ್ರೇಷ್ಠ ಆಹಾರ. ಆದ್ದರಿಂದ ಕಷಾಯಗಳು, ಅರಶಿನ ಬೆರೆಸಿದ ಪ್ರಾಣಿಗಳ ಹಾಲು ಅಥವಾ ಇಂಥದ್ದು ಯಾವುದನ್ನು ದಯವಿಟ್ಟು ಕೊಡಬೇಡಿ. ಎದೆ ಉಡಿ ಹಾಲು ಉಡಿಸುವುದನ್ನಷ್ಟೇ ಮುಂದುವರಿಸಿ. ಮಗುವಿಗೆ ಏನಾದರೂ ಗ ಗಂಭೀರ ಸಮಸ್ಯೆ ಇದ್ದರೆ ಖಂಡಿತಕ್ಕೂ ಶಿಶುರೋಗ ತಜ್ಞರಿಗೆ ತೋರಿಸಿ. ಅದು ಅದಲ್ಲದೆ ಬೇರೆ ಯಾರೂ ಕೂಡ ಈ ಸೋಂಕಿನ ಬಗ್ಗೆ ಯಾವುದೇ ರೀತಿಯ ಭಯವನ್ನಾಗಲಿ ಆತಂಕವನ್ನಾಗಲಿ ಪಡುವ ಅಗತ್ಯ ಇಲ್ಲವೇ ಇಲ್ಲ.
Thank you.
Thanks, sir.